ಓಂ ಹರ ಹರ, ಓಂ ಶಿವ ಶಿವ, ಓಂ ಹರ ಹರ.
ಮಡಗಬೇಕು ಪಾದ, ಮಡಗಬೇಕು ಪಾದ.
ಇವ್ರ ಹಿಂದೆ ತೊಂಬತ್ತೆರಡರಲ್ಲಿ ಮದುವೆ ಆಗಿದ್ದಂಗಿತ್ತಲ್ಲ. ಓ, ಕರಿಯಪ್ಪನ ಮಗಳು ಪ್ರೇಮ ಅನ್ನೋಳು ಮದುವೆ ಆಗಿದ್ರು. ಓಹೋ ಹೋ, ಅವ್ರಿಗೆ ಎರಡು ಹೆಣ್ಮಕ್ಳು, ಇವ್ರಿಗೆ ಎರಡು ಗಂಡ ಆಲಿ ಅಂತ ಛಾಯಾ ಅನ್ನೋರು ಮದುವೆ ಆಯ್ತವ್ರೆ. ಇರ್ಲಿ. ಹಾರ ಬದಲಾಯಿಸಪ್ಪ, ತಗಳಮ್ಮ ಹಾರ ಬದಲಾಯಿಸು. ಗಂಧದ ತಗೊಳ್ಳಿ. ಶುಕ್ಲಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಯ ಸರ್ವಜ್ಞ. ಆ ಕಟ್ಟಯ್ಯ ಮಾಂಗಲ್ಯ
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಭಿ ಶುಭಗೆ ಸಂಜೀವಂ ಶರಣಂ ಶತಂ.
ಬಾರಯ್ಯ ಮುಂದೆಗಡೆ. ಗಂಡ ಹೆಸ್ರು ಹೇಳಮ್ಮ, ಗಂಡ ಹೆಸ್ರು ಹೇಳಮ್ಮ, ಹೆಣ್ಣು ಹೆಸ್ರು ಹೇಳಪ್ಪ.
ಛಾಯಾ
ಛಾಯಾ ಅಂತ. ಓಲಿ ಸೂರ್ಯನ್ ಕಂಡಿಯಮ್ಮ. ಹೌದಮ್ಮ, ಸೂರ್ಯನ್ ಕಂಡಿಯಮ್ಮ, ಸೂರ್ಯನ್ ಕಂಡಿಯಪ್ಪ.
ಇಲ್ಲಪ್ಪ, ನಮ್ಮೂರ್ ಬಿಳಿಯಪ್ಪನ ಕಂಡಿದ್ದೀನಿ.
ಹೌದಾ, ಆಯ್ತು ನೋಡಪ್ಪ, ಆಯ್ತಲ್ಲಪ್ಪ ಮದ್ವೆ ಆಯ್ತು.
ಆಯ್ತಾಯ್ತು.
ಇನ್ನೇನ್ರಪ್ಪ, ಹೆಣ್ಣಿಗೆ ಗಂಡಾಸೆ, ಹೆಣ್ಣಿಗೆ ಗಂಡಾಸೆ, ಗಂಡಿಗೆ ಹೆಣ್ಣಾಸೆ. ಇಲ್ಲಿ ಕುಂತಿರೋರ್ಗೆಲ್ಲ ಊಟದಾಸೆ. ಗಣ್ಣವ್ರ ಮನೆ ಚಪ್ರು ತೂತು, ಇಲ್ಲಿ ಕೂತಿರೋ ಇಬ್ರು ಚಡ್ಡಿಯೇ ತೂತು. ನಾನ್ ಬರ್ತೀನಿ ಕರಪ್ಪ. ರಾಮಾಜೋರೆ, ನಮ್ಗೆ ದಕ್ಷಿಣೆ ಕೊಟ್ಬಿಟ್ರೆ ನಾವು ಹೊಂಟೋಯ್ತೀವಿ.
ಪುರೋಹಿತ್ರೆ ನಾನೇ ಕೊಡ್ತೀನಿ ಬಿಡಪ್ಪ. ಕೊಡಪ್ಪ, ನಮ್ಮ ಅಣ್ಣನೇ ಕೊಡ್ತಾನೆ, ಇಸ್ಕೊಳ್ಳಿ.
ರೀ, ನಮ್ಗೆ ಯಾರ ಬುಕ್ ಮಾಡ್ಬೇಕಾದ್ರೆ ಒಂಬತ್ತು ತಿಂಗಳು ಅಂತ ಬುಕ್ ಮಾಡ್ಬೇಕು.
ನಾನು ಹೇಳ್ತೀನಿ ಹೇಳ್ತೀನಿ ಕೊಡ್ತೀನಿ ನೀವು.
ಓಹೋ, ಬರ್ತೀನಿ ಕಂದ್ರಪ್ಪ.
ಒಳ್ಳೇದಾಗ್ಲಿ.